ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನ ಉಳಿಸಿ ಬೆಳೆಸಿ. ಧರ್ಮಸ್ಥಳದ ಹೆಣ ಹೂತ ಪ್ರಕರಣ, ಈ ಪ್ರಕರಣ ಹಲವು ಆಯಾಮಗಳನ್ನ ಈಗಾಗಲೇ ಪಡೆದಿದೆ. ಈಗಿನ ಎರಡು ದಿನಗಳ ಮಹತ್ತರ ಬೆಳವಣಿಗೆ ಅಂತಂದ್ರೆ, ಭಾರತೀಯ ಜನತಾ ಪಕ್ಷ ಈಗ ಬಹಿರಂಗವಾಗಿ ಹೆಗ್ಡೆಯವರ ರಕ್ಷಣೆಗೆ ಇಳಿದಿದೆ. ಹೆಗ್ಡೆಯವರ ರಕ್ಷಣೆಗೆ ಇಳಿಯುವುದಕ್ಕೆ ಅವರು ಧರ್ಮಸ್ಥಳ, ಆ ಕ್ಷೇತ್ರದ ಅಪಪ್ರಚಾರ, ಈ ರೀತಿಯ ಮಾತುಗಳನ್ನ ಬಿಜೆಪಿ ನಾಯಕರು ಆಡ್ತಿದ್ದಾರೆ. ನಿನ್ನೆ ಸದನದಲ್ಲಿ ಕೂಡ ಈ ವಿಚಾರ ಪ್ರಸ್ತಾಪ ಆಗಿತ್ತು. ಈ ನಡುವೆ ಹದಿಮೂರನೇ ಸ್ಪಾಟ್ನಲ್ಲಿ ಏನಿದೆ ಉತ್ಖನನ ಕಾರ್ಯವನ್ನ ಇವತ್ತು ಆ ಎಸ್ ಐ ಟಿ ಅಧಿಕಾರಿಗಳು ಮುಂದುವರಿಸಿದ್ದಾರೆ. ಆದ್ರೆ ಹಲವು ರೀತಿಯ ಪ್ರಶ್ನೆಗಳಿವೆ, ಅದರ ಜೊತೆಗೆ ಹಲವು ರೀತಿಯ ಅಪಪ್ರಚಾರ ಕೂಡ ನಡೀತಾ ಇದೆ. ಇಡೀ ಪ್ರಕರಣವನ್ನ ಮುಚ್ಚಿ ಹಾಕಿಸುವ ಯತ್ನ ನಡೀತಾ ಇದೆಯಾ ಈಗ ಅಂತ. ಸೊ ಇವತ್ತು ಕೆಲವು ಮಾಧ್ಯಮಗಳ ವರದಿಗಳ ಪ್ರಕಾರ ಹೌದು, ಇವತ್ತೇ ಅಂತ್ಯ ಆಗುತ್ತಾ ಉತ್ಖನನ, ಇನ್ನೇನಾಗುತ್ತೆ, ಮುಗುದೇ ಹೋಯ್ತು ಅನ್ನುವ ಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲ ಕೂಡ ಈ ಏನು ಆ ಟೊಂಕ ಕಟ್ಟಿ ನಿಂತವರು ಅಂತ, ಅದು ಧರ್ಮಸ್ಥಳದ ರಕ್ಷಣೆಗಲ್ಲ. ಯಾರು ಆಪಾದಿತರು, ಆರೋಪಿತರಿದ್ದಾರೆ, ಯಾರು ಮಾಡಿರಬಹುದು ಅಂತ ದೂರಿದೆ, ಅಂಥವರ ರಕ್ಷಣೆಗೆ ನಿಂತದ್ದು. ಸೊ ಇವತ್ತು ನನಗೆ, ನಾನು ಕಂದಾಯ ಇಲಾಖೆಯ ಅಧಿಕಾರಿಯೊಬ್ಬರ ಜೊತೆ ಮಾತನಾಡ್ತಾ ಇದ್ದೆ. ಬೆಂಗಳೂರಿನಲ್ಲಿ ಕೆಲಸ ಮಾಡುವವರು, ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡಿದವರು. ಅವರು ಕೆಲವು ವಿಚಾರಗಳನ್ನು ನನಗೆ ಹೇಳಿದ್ರು. ಬಹಳ ಕುತೂಹಲಕರವಾದ ವಿಚಾರ ಅದು. ಅದೇನು ಅಂದ್ರೆ, ಅವರಿಗೆ ಹಲವರು ಆ ಪ್ರದೇಶದ ಸಿ ಆ ಏನು ವಿಲೇಜ್ ಅಕೌಂಟೆಂಟ್ಸ್ ಇರ್ತಾರೆ, ಅವರು ಬಂದು ಹೇಳಿದ ಮಾತಂತೆ, ಒಂದು ವಿಚಿತ್ರ ರೀತಿಯ ಬೆಳವಣಿಗೆ ಅಲ್ಲಿ ಸದಾ ಆಗ್ತಾ ಇದೆ ಅಂತ ಹೇಳಿದ್ರಂತೆ. ಏನ್ ಆ ಬೆಳವಣಿಗೆ ಅಂತಂದ್ರೆ, ಸೊ ಬಹಳಷ್ಟು ಜನ ತಮ್ಮ ಆಸ್ತಿ ಏನಿದೆ, ಆಸ್ತಿ ಯಾವುದೇ ಇರಲಿ, ಅದನ್ನ ದೊಡ್ಡವರಿಗೆ ಬರೆದು ಕೊಟ್ಟರು. ಇಸಿ ನಾವು ನಮ್ಮ ಈ ಆಸ್ತಿ ಇದೆ, ಇದನ್ನ ಸಮಾಜ ಸೇವೆಗೋ ಇನ್ನೊಂದಿಗಾಗಿ ಅಂತವ್ರಿಗೆ ಬರ್ಕೊಡ್ತಾ ಇದ್ದೀವಿ, ಇವರಿಗೆ ಅರ್ಪಿಸ್ತಿದೀವಿ ಅಂತ. ಇದಾದ ಮೇಲೆ ಅಂಥವರು ನಿಗೂಢವಾಗಿ ಕಣ್ಮರೆಯಾದ ಪ್ರಕರಣಗಳಿವೆ ಅಂತ ಹಲವು ಪ್ರಕರಣಗಳನ್ನ ಯುಸಿ ನಮ್ಮ ಗಮನಕ್ಕೂ ಕೆಲವರು ತಂದಿದ್ರು ಅಂತ ಕಂದಾಯ ಇಲಾಖೆಯ ಅಧಿಕಾರಿಯೊಬ್ಬರು ನನಗೆ ಹೇಳಿದ್ರು. ಅಂದ್ರೆ ಏನಾಗ್ತಾ ಇದೆ ಅಂದ್ರೆ, ಅವರ ಪ್ರಕಾರ ಈ ಏನು ಆರೋಪಗಳು ಬರ್ತಾ ಇವೆ, ಈ ಆರೋಪಗಳು ಯಾವುದೂ ಹೊಸತಲ್ಲ. ಮತ್ತು ಆ ಪ್ರದೇಶದಲ್ಲಿ ಇವರು, ಆ ಅಧಿಕಾರಿ ಆ ಪ್ರದೇಶದಲ್ಲೂ ಇದ್ದವರು, ಆ ಪ್ರದೇಶ ಗೊತ್ತಿರುವವರು ಅಂತ. ಸೊ ಸಾಮಾನ್ಯ ಜನ ಬಂದು ಹೇಳೋದು ಇಷ್ಟೇನೆ, ಓ ಇದು ಅವ್ರಿಗೆ ಆಶ್ಚರ್ಯ ಅಂತ ಅನ್ಸ್ತಾ ಇಲ್ಲ. ಆದ್ರೆ ಯಾಕೆ ಯುಸಿ ತಮ್ಮ ಆಸ್ತಿಯನ್ನ ದೊಡ್ಡವರಿಗೆ ಸಲ್ಲಿಸಿದ ಮೇಲೆ, ಕೊಟ್ಟ ಮೇಲೆ ಅವ್ರ ನಾಪತ್ತೆ ಆಗೋದು ಯಾಕೆ? ಅದರ ಹಿಂದಿನ ನಿಗೂಢತೆ ಏನು? ಸೊ ಈ ಪ್ರಶ್ನೆಗಳನ್ನು ಇವೆ. ಈ ಪ್ರಶ್ನೆಗಳನ್ನ ನಾನು ಇಟ್ಟುಕೊಂಡು ಇವತ್ತಿನ ವಿಚಾರಕ್ಕೆ ಬರೋದು. ಇವತ್ತು ಎಸ್ ಐ ಟಿ ಅವರು ಉತ್ಖನನ ಕಾರ್ಯವನ್ನು ಮುಂದುವರಿಸಿದೆ. ಆದ್ರೆ ಇಲ್ಲಿರುವ ಬಹಳ ಮುಖ್ಯವಾದ ಪ್ರಶ್ನೆ, ಕೇವಲ ಅಲ್ಲಿ ಅಸ್ಥಿಪಂಜರ ಸಿಕ್ತೋ ಇಲ್ಲೋದಕ್ಕೆ ಮಾತ್ರ ಎಸ್ ಐ ಟಿ ತನಿಖೆ ಸೀಮಿತ ಆಗಿರಲ್ಲ. ಎಸ್ ಐ ಟಿ ತನಿಖೆ ಇದು ಒಂದು ಸಾಕ್ಷ್ಯ ಅಷ್ಟೇ ಅವ್ರು ಹೇಳಿದ್ದು. ಆದ್ರೆ ನಾನು ನಿಮ್ ಬಹಳ ಸಂದರ್ಭದಲ್ಲಿ ಹೇಳುವಾಗ ಭೌಗೋಳಿಕ ಕಾರಣಗಳಿಂದಾಗಿ ಸೊ ಅಲ್ಲಿ ಹೂತಿರಬಹುದಾದ ಶವಗಳೇನಿವೆ ಅದು ಮಣ್ಣಿನ ಕೆಳಗೆ ಹೋಗ್ಬೋದು, ತೊಳೆದು ಹೋಗ್ಬೋದು, ಇಪ್ಪತ್ತು ವರ್ಷದ ಹಿಂದೆನೋ ಹದಿನೈದು ವರ್ಷದ ಹಿಂದೆನೋ ಅದು ಕಷ್ಟ ಆಗುತ್ತೆ. ಆದ್ರೆ ಪೊಲೀಸರು ಇಷ್ಟಕ್ಕೆ ಹೀಗೆ ಕೂತ್ಕೊಳ್ಳೋದಲ್ಲ. ಎಸ್ ಐ ಟಿ ಪೊಲೀಸರು ಎನ್ಕ್ವೈರಿ ಮಾಡಬೇಕಾದ್ದು ಬಹಳ ಸ್ಪಷ್ಟವಾಗಿ ಯಾರು ದೂರ ದೂರುದಾರರಿದ್ದಾರೆ. ಸೊ ಈಗಾಗಲೇ ಇಬ್ಬರು ದೂರಿದಾರ ಇದ್ದಾರೆ, ಕೆಲವರು ಸಾಕ್ಷ್ಯಗಳು ಬರ್ತಾ ಇದ್ದಾರೆ. ಅವರ ಮೂಲಕ ಬಿಸಿ ಸತ್ಯವನ್ನ ಹುಡುಕುವ ಕೆಲಸವನ್ನ, ತನಿಖೆಯನ್ನ ಪೊಲೀಸರು ಪ್ರಾರಂಭಿಸಬೇಕು. ಮೊದಲು ಈ ದೂರುದಾರ ಏನಿದ್ದಾರೆ, ಅನಾಮಿಕ ಅನಾಮಿಕ ವ್ಯಕ್ತಿ ಏನಿದ್ದಾರೆ ಅವ್ರನ್ನ ಹಿಡಿದ್ಬಿಟ್ಟು ಅವನ ಪ್ರಕಾರ ಅವರಿಗೆ ಈ ಹೆಣಗಳನ್ನ ಹೂಳುವುದಕ್ಕೆ ಅಥವಾ ಅದನ್ನ ದಫನ್ ಮಾಡುವುದಕ್ಕೆ, ಮುಗಿಸುವುದಕ್ಕೆ ಸೂಚನೆ ಕೊಟ್ಟವರು ಯಾರು ಅನ್ನೋದು ಎಸ್ ಐ ಟಿ ತನಿಖೆ ನಡೆಸಬೇಕಾಗತ್ತೆ. ಎಸ್ ಐ ಟಿ ಕೆಲಸ ಮಾಡತ್ತೆ ಅಂತ. ಸೊ ಅವರು ಅದನ್ನ ಮೇಲೆ ಅವ್ರನ್ನ ಹುಡ್ಕೊಂಡು ಹೋಗ್ಬೇಕು. ಅವರಲ್ಲಿ ಯಾರ್ಯಾರು ಬದುಕಿದ್ದಾರೆ ಸೂಚನೆ ಕೊಟ್ಟು ಅವ್ರು ಇಂಟ್ರಾಗೇಟ್ ಮಾಡ್ಬೇಕು. ಅವ್ರನ್ನ ಹಿಡಿದುಕೊಂಡು ಇಂಟ್ರಾಗೇಟ್ ಮಾಡಿದ ಮೇಲೆ ಕ್ಲೂ ಸಿಗ್ತಾ ಹೋಗುತ್ತೆ, ಅವಾಗ ಸತ್ಯ ಹೊರಗೆ ಬರ್ತದೆ. ಅದರಿಂದ ಈಗ ಆ ರೀತಿ ತನಿಖೆನ ಎಸ್ ಐ ಟಿ ಮಾಡ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಬೇರೆ ಬೇರೆ I I think so. ಆದ್ರೆ ಮಾಧ್ಯಮಗಳು ಅದ್ರ ಕಡೆ ಲಕ್ಷ್ಯ ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ಇದನ್ನು ಇಲ್ಲ. ಯಾರನ್ನ ಎನ್ಕ್ವೈರಿ ಮಾಡ್ಬೇಕು ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ, ಯಾರ ಮೇಲೆ ದೂರಿದೆ, ಈ ಅನಾಮಕ ವ್ಯಕ್ತಿ ಹೇಳೋದೇನಿದೆ, ನಾನು ಹೆಣವನ್ನು ಹೂತಿದ್ದೇನೆ ಅಂತ ಹೇಳಿದ, ನಾವು ಇಂತಿಂಥದ್ದು ಹೇಳಿದ್ದಾನೆ, ಅದು ಒಂದು ಸಾಕ್ಷ್ಯ. ಆ ಹೆಣ ಹೂತಿದ್ದು ಹೌದು ಅಲ್ವಾ ತಿಳಿದುಕೊಳ್ಬೇಕಾದ್ದು ಒಂದು. ಆದ್ರೆ ಅಲ್ಲಿ ಹೆಣಗಳ ಅಥವಾ ಅಸ್ಥಿಪಂಜರ ಸಿಕ್ಕಿಲ್ಲ ಅನ್ನುವುದ ಕಾರಣಕ್ಕೆ ಕೇಸ್ ಕ್ಲೋಸ್ ಆಗಲ್ಲ. ಬಟ್ ಕೇಸ್ ಕ್ಲೋಸ್ ಆಗುತ್ತೆ ಅನ್ನೋ ರೀತಿ ಮಾಧ್ಯಮದಲ್ಲಿ ಪ್ರಚಾರ ಕೊಡ್ಲಾಗ್ತಾ ಇದೆ. ಅವರು ದೊಡ್ಡವರ ರಕ್ಷಣೆಗೆ ನಿಂತವರು, ಅವರು ಇಂಥ ಹೇಳಿಕೆಗಳನ್ನು ಕೊಡ್ತಾರೆ, ಮಾತ ಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ.
ಸೊ ಅದರ ಜೊತೆಗೆ ಸೊ ಯಾರ್ಯಾರು ವಿಸಿದ ಅವ್ರ ರಕ್ಷಣೆಗೆ ನಿಂತವ್ರು ಕುಣಿದಾಡ್ತಾರೆ, ಸಿಕ್ಕೇ ಇಲ್ಲ, ಮುಗಿದೋಯ್ತು ಕೇಸು, ಇನ್ ಫೈನ್ ಅನ್ನೋ ವಾದವನ್ನು ಮಾಡ್ತಾ ಕುಣಿದಾಡ್ತಿದೆ. ಆದ್ರೆ ಕೇಸಲ್ಲಿ ನಿಲ್ಲಲ್ಲ. ಅದ್ರ ಜೊತೆಗೆ ಇನ್ನೊಂದು ಇದರ ತನಿಖೆಯನ್ನು ನಿಲ್ಲಿಸ್ಬಿಡ್ತಾರೆ, ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗಳು ಆ ಇದನ್ನ ಮಾಡಬಹುದು ಅಂತ. ಇದೇನ್ ತೋರಿಸುತ್ತೆ ಅಂದ್ರೆ ಈ ಕೇಸನ್ನ ಕ್ಲೋಸ್ ಮಾಡಬೇಕು, ಎಲ್ಲ ಮುಗಿಸ್ಬೇಕು ಅನ್ನುವ ಒತ್ತಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ನಾನು ನೋಡಿದಾಗ ಸಿದ್ದರಾಮಯ್ಯನವರು ಅದನ್ನು ಕ್ಲೋಸ್ ಮಾಡ್ತಾರೆ ಅಂತ ನನ್ಗೆ ಅನ್ಸಲ್ಲ. ನಾನು ನೋಡಿದಾಗ ಇನ್ ಯಾರೇ ಮುಖ್ಯಮಂತ್ರಿ ಆಗಿದ್ರು ಕೂಡ ಈ ಕೇಸ್ ಎಸ್ ಐ ಟಿ ರಚನೆ ಕೂಡ ಆಗ್ತಿರ್ಲಿಲ್ಲ. ಬಟ್ ಸಿದ್ದರಾಮಯ್ಯನವರು ಯು ಸಿ that ಅವರಿಗಿರುವ ಇದಿದೆಯಲ್ಲ, ಅದರಿಂದ ಅವರು ಈ ಎಲ್ಲ ಒತ್ತಡಗಳನ್ನ ಮೀರಿ ಅವರು ಈ ಕೆಲಸವನ್ನು ಮಾಡ್ತಿರೋದು. ಇದನ್ನ ನಾವು ಅಂಡರ್ಸ್ಟ್ಯಾಂಡ್ ಮಾಡೋದು. ಅದರಿಂದ ಎಸ್ ಐ ಟಿ ಮುಗಿಸ್ಬಿಡ್ತಾರೆ ಅಂತಲ್ಲ, ಎಸ್ ಐ ಟಿ ಬೇರೆ ಬೇರೆ ರೀತಿಯ ಎನ್ಕ್ವೈರಿಗಳನ್ನ ಮುಂದುವರಿಸುತ್ತಾ ಇದೆ ಈ ಪ್ರಕರಣದ ಸತ್ಯವನ್ನು ಬಯಲು ಮಾಡೋದಕ್ಕೆ. ಕೇವಲ ಅಸ್ಥಿಪಂಜರದ ಹುಡುಕಾಟ ಮಾತ್ರ ಅಲ್ಲ, ಅದ್ರ ಜೊತೆಗೆ ಬೇರೆ ಬೇರೆ ಕೇಸ್ಗಳು, ಅದ್ರ ಜೊತೆ ಈಗ ಇನ್ನೊಂದು ರೀತಿಯ ಪ್ರಚಾರ ನಡೆಸಲಾಗ್ತಾ ಇದೆ. ಈ ಅನನ್ಯ ಭಟ್ ಭಟ್ ಅವರು ಏನೋ ಅವರ ತಾಯಿ ನಾಪತ್ತೆ ಆಗೋಗ್ಬಿಟ್ಟಿದ್ದಾಳೆ, ಅವ್ರ ತಾಯಿನೇ ಅಲ್ಲ ಸುಜಾತಾ ಭಟ್, ಅವ್ರ ತಾಯಿ ಅಲ್ಲ ಅವರು, ಅವ್ರು ನಾಪತ್ತೆ ಆಗ್ಬಿಟ್ಟಿದ್ದಾರೆ, ಅವ್ರು ಇನ್ಯಾರು, ಅವಳ ಕ್ಯಾರೆಕ್ಟರ್ ಅಸಾಸಿನೇಷನ್ ಕೂಡ ಈ ದೊಡ್ಡವರ ರಕ್ಷಕರು ನಿಂತಿದ್ದಾರೆ. ಬಹಳ ಸಿಸ್ಟಮೆಟಿಕ್ ಆಗಿ ಆ ಹೆಣ್ಣು ಮಗ ತಾಯಿ ಅವಳು ಮಗಳೇ ಅಲ್ಲ ಅನ್ನೋದೊಂದು, ಇನ್ನು ಕ್ಯಾರೆಕ್ಟರ್ ಅಸಾಸಿನೇಷನ್ ಹಾಗಾಗಿದ್ಲು ಹೀಗಾಗಿದ್ಲು, ಅವಳ ಕ್ಯಾರೆಕ್ಟರೇ ಸರಿ ಇಲ್ಲ ಸುಜಾತಾ ಭಟ್ ಅವ್ರದ್ದು ಅನ್ನುವ ಆರೋಪವನ್ನು ಮಾಡ್ತಾ ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಪ್ರಸಾರ ಮಾಡ್ತಾ ಈ ಕಡೆ ಬಿಜೆಪಿ ಶಾಸಕರುಗಳೆಲ್ಲ ಒಗ್ಗೂಡಿ ನಿಂತಿದ್ದಾರೆ. ಇವರ ಮೂಲ ಉದ್ದೇಶ ಸತ್ಯವನ್ನ ದಫನ್ ಮಾಡೋದು. ಮೊದಲು ಅತ್ಯಾಚಾರ ನಡೆದಿದೆ ಎನ್ನಲಾದ ಏನು ಹೆಣ್ಣು ಮಕ್ಕಳು ಏನಿದ್ದಾರೆ ಅವರ ದಫನ್ ಆಯ್ತು. ಸತ್ಯವನ್ನ ಆ ನೆಲದ ಒಳಗಡೆ ಸಮಾಧಿಯ ಒಳಗಡೆ ಹಾಕ್ಬಿಟ್ಟು ಅದನ್ನೇ ಸಮಾಧಿ ಮಾಡಲಾಯಿತು. ಈಗ ಬಿಜೆಪಿಯವರು ತೆಗೆದುಕೊಂಡು ಆ ಸಮಾಧಿಯ ಒಳಗಿನ ಸತ್ಯ ಹೊರಗೆ ಬರದಂತೆ ತಡೆಯುವ ಯತ್ನವನ್ನು ಮಾಡ್ತಿದ್ದಾರೆ ಈ ಶಾಸಕರು. ಅದಕ್ಕಾಗಿಯೇ ಅವರು ಸೊ ಹಿಂದೂ ಧರ್ಮ ಕ್ಷೇತ್ರಗಳ ಮೇಲೆ ನಡೀತಾ ಇದೆ, ಹಿಂದೂ ಧರ್ಮ ಕ್ಷೇ ಅಂದ್ರೆ ಹಿಂದೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಇಂತಹ ವಿಸಿ ಅನುಮಾನಾಸ್ಪದ ಸಾವುಗಳು ಅತ್ಯಾಚಾರಗಳು ನಡೆದ್ರೆ ಅದ್ರ ಬಗ್ಗೆ ಮಾತನಾಡ್ಕೊಡುದು, ಅದನ್ನ ಮುಚ್ಚಿ ಹಾಕುವ ಯತ್ನ ಏನಿದೆ ಅದು ಈ ಬಿಜೆಪಿ ನಾಯಕರುಗಳಾಗಿದೆ ಅನ್ನೋದನ್ನ ನಾನು ಗಮನಿಸಬೇಕಾಗಿದೆ. ಪೀಪಲ್ should understand this ಅಲ್ವಾ? ದೊಡ್ಡವರು ಒಂದ್ ಕಡೆ ಇರಲಿ, ದೇವರು ಒಂದ್ ಕಡೆ ಇರಲಿ, ದೇವರು ದೊಡ್ಡವರು ಒಂದೇ ಅಲ್ಲ. ಮಂಜುನಾಥ ಬೇರೆ, ಮಂಜುನಾಥನ ಭಕ್ತಿ ಬೇರೆ. ಧರ್ಮಸ್ಥಳದ ಆ ಕ್ಷೇತ್ರ ಏನಿದೆ ಜನರ ನಂಬಿಕೆಯಿಂದ ಶಕ್ತಿ ಬರ್ತಾ ಹೋಗುತ್ತೆ. ಶಕ್ತಿ ಬರುವುದೇ ಹಾಗೆ. ಜನ ತುಂಬಾ ಜನ ನಂಬಿದ್ರೆ ಅಲ್ಲಿ there will be a positive vibration ಅಂತ, ಅದರಿಂದ ಶಕ್ತಿ ಆ ಕ್ಷೇತ್ರಕ್ಕೆ ಬರುತ್ತೆ, ವ್ಯಕ್ತಿಗಳಿಗಲ್ಲ, ಅಲ್ವೇ ಅಲ್ಲ.
ಆದ್ರಿಂದ ವ್ಯಕ್ತಿಗಳು ಮತ್ತು ಧರ್ಮಕ್ಷೇತ್ರಗಳ ನಡುವೆ ಎನ್ನುವ ವ್ಯತ್ಯಾಸ ಅರ್ಥ ಮಾಡ್ಕೋಬೇಕು. ಆದ್ರೆ they are doing like that ಅಂತ. ಬಿಜೆಪಿ ಮತ್ತು ಯಾರು ಈ ಗೋಧಿ ಮೀಡಿಯಾದವ್ರು ಮಾಡ್ತಾ ಇರುವ ಕೆಲಸ ಅಂದ್ರೆ ಧರ್ಮಸ್ಥಳ ಬೇರೆ ಅಲ್ಲ, ಆ ದೊಡ್ಡವರ ಕುಟುಂಬ ಬೇರೆ ಅಲ್ಲ. ಆ ದೊಡ್ಡವರ ಕುಟುಂಬದ ಮೇಲೆ ಆರೋಪ ಮಾಡಿದ್ರೆ ಧರ್ಮಸ್ಥಳ ಕ್ಷೇತ್ರದ ಮೇಲೆ ಮಂಜುನಾಥನ ಮೇಲೆ ಆರೋಪ ಮಾಡಿದಂಗೆ. ಎಂಥ ಹುಚ್ಚುತನ, ಅಯೋಗ್ಯರು ನೋಡ್ರಿ, ಎಂಥ ಅಯೋಗ್ಯ ಜನ ಇವರು. ಸೊ ನೀವು ಆ ಯಾರದೋ ಕುಟುಂಬದ ಮೇಲೆ ಆರೋಪ ಮಾಡಿದ್ರೆ ದೇವ್ರ ಮೇಲೆ ಆರೋಪ ಹೆಂಗಾಗುತ್ತೆ? ಅದೇನು ಮಂಜುನಾಥ ಸ್ವಾಮಿ ಮೇಲಿನ ಆರೋಪನ? ಅದೇನು ಅಣ್ಣಪ್ಪ ಭೂತ್ನ ಮೇಲಿನ ಆರೋಪನ? ಅಲ್ಲವಲ್ಲ. ಆ ವ್ಯಕ್ತಿಗಳು ಯಾರಲ್ಲಿ ಮ್ಯಾನೇಜ್ಮೆಂಟ್ ನೋಡ್ತಿದ್ದಾರೆ ಅವರ ಜವಾಬ್ದಾರಿ ಬಗ್ಗೆ ಮಾತನಾಡುವಂಥದ್ದು. ಇಂತಹ ಸತತ ಹತ್ಯೆಗಳು ಇನ್ನೊಂದು ನಡೆದರೂ ಕೂಡ ನಡೆಯದಂತೆ ತಡೆಯಬೇಕಾದ ನೈತಿಕ ಹೊಣೆಗಾರಿಕೆ ಅಲ್ಲಿ ಅಲ್ಲಿ ಯಾರು ಆಡಳಿತವನ್ನು ನಡೆಸ್ತಿದ್ರು ಅವ್ರದ್ದಾಗಿತ್ತು. ಅವರು ಅದರಲ್ಲಿ ವಿಫಲ ಆಗಿದ್ದಾರೆ ಅಂತ ಹೇಳ್ಬಿಟ್ರು ದೇವರು ವಿಫಲ ಆಗಿದ್ದಾರೆ ಅಂತ ಹೇಳ್ತಿದ್ದೀರಿ ಅನ್ನಲ್ಲಿ. ಈ ರೀತಿಯ ಒಂದು ಸ್ಥಿತಿಯನ್ನ ಸಿಸ್ಟಮೆಟಿಕ್ ಆಗಲಿ ನಿರ್ಮಿಸಲಾಗ್ತಾ ಇದೆ. ಇದಕ್ಕೆ ಬಿಜೆಪಿಯವರ ಕುಮ್ಮಕ್ಕು ಇದೆ ಅಂತ. ಯಾಕೆಂದ್ರೆ ಇದು ಯಾ ಈ ಪ್ರಕರಣಗಳು ಅಲ್ಲಿ ನಡೆದಿರುವ ಪ್ರಕರಣಗಳನ್ನ ಮುಚ್ಚಿ ಹಾಕಿಸುವುದರಲ್ಲಿ ಬಿಜೆಪಿಯದು ಬಹಳ ಪ್ರಮುಖವಾದ ಪಾತ್ರ ಇದೆ. They are main players ಅಂತ. ಅಲ್ಲೊಂದು ಒಂದು ಅನೈತಿಕವಾದ ಸಂಬಂಧ ಇದೆ ಅಂತ. ಅಂದ್ರೆ ನಾನು ನಮಸ್ಕಾರ ಮಾಡ್ತೀನಿ, ನೀವು ಆಶೀರ್ವಾದ ಮಾಡು, ನಾನು ನಿಮ್ಮ ರಕ್ಷಣೆ ಮಾಡ್ತೀನಿ, ನೀವು ನಮ್ಮ ರಕ್ಷಣೆ ಮಾಡು. ಇದು ರಾಜ ಅಲ್ಲಿನ ಆ ರಾಜಕಾರಣಿಗಳು ಮತ್ತು ಅವರ ನಡುವಿನ ಒಂದು ಅನೈತಿಕ ಸಂಬಂಧ ಅಂತ. ಸೊ ಇವತ್ತು ನಡಿಬೋದು, ಇನ್ನೇನಾಗುತ್ತೆ ಗೊತ್ತಿಲ್ಲ. ಆದ್ರೆ ಈ ಒಂದು ಯತ್ನ ಏನಿದೆ ಇದು ಒಳ್ಳೆಯ ಲಕ್ಷಣ ಅಲ್ಲ. ಎಲ್ಲ ಸೇರಿ ನಡೆಸ್ತಾರೆ. I I still believe Siddaramaiah guts ತೋರಿಸ್ತಾರೆ, ಈ ಪ್ರಕರಣ ಮುಂದುವರಿಯುತ್ತೆ, ಎಸ್ ಐ ಟಿ ಇದನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ದೇ ಕೊಂಡೊಯ್ಯುತ್ತೆ ಅಂತ ನಾನು ನಂಬಿದ್ದೇನೆ. It will reach C ತಾರ್ಕಿಕ ಅಂತ್ಯ, ಲಾಜಿಕಲ್ ಎಂಡ್ ಅದು ಹೋಗಿ ತಲುಪುತ್ತೆ. ಆ ಲಾಜಿಕಲ್ ಎಂಡಿಗೆ ಹೋಗುವ ತಡೆ ಒಡ್ಡುವುದಕ್ಕೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುವಂಥದ್ದು. ಆ ಏನು ಯಾರು ದೂರು ಕೊಡ್ತಾರೆ ಅವ್ರನ್ನೇ ಟಾರ್ಗೆಟ್ ಮಾಡೋದು, ಅನಾಮಿಕ ಅವ್ರನ್ನ ಟಾರ್ಗೆಟ್ ಮಾಡೋದು, ಅವ್ರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋದು, ಸುಜಾತಾ ಭಟ್ ಅಂತ ಅವ್ರನ್ನ ಅವ್ರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋದು, ಅವರೇ ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ನೋದು. ಇಂತಹ ಪ್ರಚಾರ ಮಾಡುವ ಮೂಲಕ ಯಾರು ದೂರ ಆದರೆ ಅವರನ್ನ ಅಸ್ಥಿರಗೊಳಿಸುವುದು, ಬೆದರಿಸುವುದು, ಅಸ್ಥಿರಗೊಳಿಸುವುದು ಮತ್ತು ಬೆದರಿಸುವ ಕೆಲಸವನ್ನ ಬಹಳ ಸಿಸ್ಟಮಿಕ್ ಆಗಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಾರಣ ಈ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ. ಈ ಪ್ರಕರಣವನ್ನ ಮುಚ್ಚಿ ಹಾಕಿದ್ರೆ ಇನ್ನೂ ಅಪಾಯಕಾರಿಯಾದ ಸ್ಥಿತಿಗೆ ತಲುಪುತ್ತೆ. ಅದೇನು ಅಂತ ನಾನು ನೆಕ್ಸ್ಟ್ ಇನ್ಯಾವಾಗಲೂ ಮಾತಾಡೋ ಹೇಳ್ತೇನೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ನಮಸ್ಕಾರ.